ನಮಸ್ಕಾರ ಬಂಧುಗಳೇ, ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಎಕ್ಸ್ಪ್ರೆಸ್ ವೇ ಆಗಿ ಮೇಲ್ದರ್ಜೆಗೆ ಏರಿಸಲಾಗಿತ್ತು. ಒಟ್ಟು 10 ಪಥಗಳ ಈ ಹೆದ್ದಾರಿಯಲ್ಲಿ 6 ಪಥಗಳು ಎಕ್ಸ್ಪ್ರೆಸ್ ವೇ ಆಗಿಯೂ ಇನ್ನು 4 ಪಥಗಳನ್ನ ಸಂಪರ್ಕ ರಸ್ತೆಯಾಗಿಯೂ ನಿರ್ಮಾಣ ಮಾಡಲಾಗಿದೆ. ಈ ರಸ್ತೆಯನ್ನ ದಿಲೀಪ್ ಬಿಲ್ಡ್ಕಾನ್ ಎಂಬ ಸಂಸ್ಥೆ ನಿರ್ಮಾಣ ಮತ್ತು ನಿರ್ವಹಣೆಯನ್ನ ಮಾಡ್ತಾ ಇದೆ. ಈಗ ಈ ರಸ್ತೆಗೆ ಬಂದಿರುವಂತಹ ಕಳಂಕ ಅಥವಾ ಆರೋಪ ಅಂತ ಹೇಳಿದ್ರೆ ಕಾಮಗಾರಿ ವೈಜ್ಞಾನಿಕವಾಗಿ ಇಲ್ಲ, ಕಾಮಗಾರಿಯನ್ನ ಕಳಪೆ ಗುಣಮಟ್ಟದಲ್ಲಿ ಮಾಡಲಾಗಿದೆ ಎಂಬ ಆರೋಪವನ್ನ ಸ್ಥಳೀಯ ಶಾಸಕರಾದಂತಹ ರವಿಕುಮಾರ್ ಗಣಿಗ ಅವರು ಮಾಡಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತೆ ಮೊನ್ನೆ ನಡೆದಂತಹ ಸಾರಿಗೆ ಸಂಸ್ಥೆಯ ಬಸ್ ಅಪಘಾತ ಇದಕ್ಕೆ ಪ್ರಬಲ ಸಾಕ್ಷಿ ಅಂತ ನಾವು ಹೇಳ್ಬೋದು. ಸಂಪರ್ಕ ರಸ್ತೆಗೆ ಸಂಪರ್ಕವನ್ನ ಕಲ್ಪಿಸುವಂತಹ ಔಟ್ ಏನಿದೆ ಅದು ಕಳಪೆ ಗುಣಮಟ್ಟದ ಕಾಮಗಾರಿಯಾಗಿತ್ತು. ಸುಮಾರು ಅರ್ಧ ಅಡಿಗೂ ಹೆಚ್ಚು ಕುಸಿತವನ್ನ ಕಂಡಿತ್ತು. ಯಾವುದೇ ಕಾಮಗಾರಿಯನ್ನ ಮಾಡಿದರೂ ಕೂಡ ಅದು ಗುಣಮಟ್ಟದಿಂದ ಕೂಡಿರಬೇಕು. ನಿಂತಿಷ್ಟು ಪ್ರಮಾಣದ ಟಾರ್ ಆಗಿರ್ಬೋದು ಅಥವಾ ಮಿಕ್ಸರ್ ಆಗಿರ್ಬೋದು ಅಥವಾ ಕಲ್ಲುಗಳನ್ನ ಹಾಕಿರಬೇಕು ಎಂಬ ಕಾನೂನನ್ನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮಾಡಿದೆ. ಈ ಗುಣಮಟ್ಟವನ್ನ ದಿಲೀಪ್ ಬಿಲ್ಡ್ಕಾನ್ ಕಾಯ್ದುಕೊಂಡಿದೆಯಾ ಎಂಬ ಅನುಮಾನ ಮೂಡ್ತಾ ಇದೆ. ಇಂದು ಅಪಘಾತ ನಡೆದಂತಹ ಸ್ಥಳದಲ್ಲಿ ರಸ್ತೆ ಕಾಮಗಾರಿಯನ್ನ ನಡೆಸಿರುವಂತಹ ದಿಲೀಪ್ ಬಿಲ್ಡ್ಕಾನ್ ಸಂಸ್ಥೆಯ ಕಾರ್ಮಿಕರು ಹಳ್ಳ ಬಿದ್ದಿದ್ದಂತಹ ರಸ್ತೆಯನ್ನ ಮುಚ್ಚಿದ್ದಾರೆ. ಈಗ ನಾವು ಈ ರಸ್ತೆಯನ್ನ ಮುಚ್ಚಿರೋದನ್ನ ನೋಡೋದಾದ್ರೆ ಇದು ಕಳಪೆ ಗುಣಮಟ್ಟದ ಕಾಮಗಾರಿನ ಅಥವಾ ದಿಲೀಪ್ ಬಿಲ್ಡ್ಕಾನ್ ಸಂಸ್ಥೆಯ ನಿರ್ಲಕ್ಷ್ಯವಾ ಎಂಬ ಪ್ರಶ್ನೆ ಎದ್ದಿದೆ. ರಾಜ್ಯದ ಬಿಜೆಪಿ ನಾಯಕರು ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನ ಶುರು ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧವೂ ಕೂಡ ಹೋರಾಟವನ್ನ ಶುರು ಮಾಡಿ ಕಾನೂನಾತ್ಮಕ ಹೋರಾಟಕ್ಕೆ ಮುನ್ನುಡಿಯನ್ನ ಬರೆದಿದ್ದಾರೆ. ಆದ್ರೆ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಸ್ವಾಮ್ಯಕ್ಕೆ ಒಳಪಡುವಂತಹ ಈ ಹೆದ್ದಾರಿ ಕಳಪೆ ಗುಣಮಟ್ಟದಲ್ಲಿ ಅಥವಾ ವೈಜ್ಞಾನಿಕವಾಗಿ ಮಾಡದೆ ಅವೈಜ್ಞಾನಿಕವಾಗಿ ರಸ್ತೆಯನ್ನ ನಿರ್ಮಾಣ ಮಾಡಲಾಗಿದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಈ ಕಳಪೆ ಗುಣಮಟ್ಟವನ್ನ ಪರಿಶೀಲನೆಯನ್ನ ಮಾಡಿ ಉನ್ನತ ಮಟ್ಟದ ತನಿಖೆಗೆ ಆಗ್ರಹ ಮಾಡ್ತಾರ ಬಿಜೆಪಿ ನಾಯಕರು ಎಂಬ ಪ್ರಶ್ನೆಯೂ ಕೂಡ ಎದ್ದಿದೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ HD ಕುಮಾರಸ್ವಾಮಿಯವರು ಕೇಂದ್ರದಲ್ಲಿ ಪ್ರಬಲ ಮಂತ್ರಿಯಾಗಿ ಅಧಿಕಾರವನ್ನ ನಡೆಸ್ತಾ ಇದ್ದಾರೆ. ಬೃಹತ್ ಕೈಗಾರಿಕೆ ಸಚಿವರಾಗಿರುವಂತಹ HD Kumaraswamy ಅವರು ಕಳಪೆ ಗುಣಮಟ್ಟದ ಕಾಮಗಾರಿಯ ಆರೋಪವನ್ನ ಎದುರಿಸ್ತಾ ಇರುವಂತಹ NH 275 ಅಂದ್ರೆ ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ಕುರಿತಾದಂತಹ ಒಂದು ಆರೋಪಕ್ಕೆ ತನಿಖೆಗೆ ಒಳಪಡಿಸ್ತಾರಾ ಎಂಬ ಪ್ರಶ್ನೆ ಎದ್ದಿದೆ. ಈ ಬಗ್ಗೆ ಕೇಂದ್ರ ಸಚಿವರು, ಮಂಡ್ಯದ ಸಂಸದರೂ ಆಗಿರುವಂತಹ ಕುಮಾರಸ್ವಾಮಿಯವರು ಧ್ವನಿಯನ್ನ ಎತ್ತಬೇಕಾಗಿದೆ. ಇದನ್ನ ಹೊರತುಪಡಿಸಿ ಸಂಪರ್ಕ ರಸ್ತೆಯನ್ನ ನಾವು ನೋಡೋದಾದ್ರೆ, ಅಂದ್ರೆ ಎಕ್ಸ್ಪ್ರೆಸ್ ವೇನ ಎಡಬದಿ ಮತ್ತೆ ಬಲಬದಿಯ ರಸ್ತೆಯನ್ನ ನಾವು ನೋಡೋದಾದ್ರೆ, ಈ ರಸ್ತೆ ಕಳಪೆ ಗುಣಮಟ್ಟದಿಂದ ಕೂಡಿದೆ ಎಂಬ ಆರೋಪವನ್ನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಸರಿಯಾದ ಸಂಪರ್ಕವನ್ನ ಗ್ರಾಮಗಳಿಗೆ ನೀಡ್ತಾ ಇಲ್ಲ, ಮತ್ತೆ ರಸ್ತೆಯನ್ನ ದಾಟೋದಿಕ್ಕೆ ಗ್ರಾಮಸ್ಥರಿಗೆ ಅವಕಾಶವನ್ನ ನೀಡ್ತಾ ಇಲ್ಲ. ಇದರಿಂದ ಕೃಷಿ ಚಟುವಟಿಕೆಗೆ ತೊಂದರೆ ಆಗ್ತಾ ಇದೆ, ಬೈಪಾಸ್ ತೊಂದರೆ ಆಗ್ತಾ ಇದೆ, ಮತ್ತೆ ಪ್ರಾಣಿಗಳನ್ನ ರಸ್ತೆ ದಾಟಿಸೋದಕ್ಕೆ ಆಗ್ತಾ ಇಲ್ಲ ಎಂಬ ಮಾತುಗಳು ಕೂಡ ಕೇಳಿ ಬಂದಿವೆ. ಮತ್ತೆ ಈ ಬಗ್ಗೆ ಹನಕರೆಯಲ್ಲಿ ಹೋರಾಟವನ್ನು ಕೂಡ ರೈತರು ಮಾಡಿದ್ರು. ಈಗ ಕೇಂದ್ರದಲ್ಲಿ ಪ್ರಬಲ ಖಾತೆಯನ್ನ ಹೊಂದಿರುವಂತಹ ಕುಮಾರಸ್ವಾಮಿ ಅವರು ಕಳಪೆ ಗುಣಮಟ್ಟದ ಕಾಮಗಾರಿಯ ಆರೋಪವನ್ನ ಎದುರಿಸುತ್ತಿರುವಂತಹ NH 275 ಕಾಮಗಾರಿಯ ಗುಣಮಟ್ಟ ಪರಿಶೀಲನೆಗೆ ಮುಂದಾಗ್ತಾರಾ ಅಥವಾ ತನಿಖೆಗೆ ಆಗ್ರಹ ಮಾಡ್ತಾರಾ ಎಂಬುದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಧನ್ಯವಾದಗಳು.